ಅನ್ನದಾತಂ ಶರಣಂ ನಿನಗೆ.
ಸರ್ ನಮಸ್ಕಾರ ರೀ. ನಮ್ಮ ಹೆಸರು ಲಕ್ಷ್ಮಣ್ ರೀ. ಕಂಟಿಗೊಂಡ ಸಾಕಿನ ಚಾಂದಕವಟೆ, ತಾಲೂಕು ಸಿಂದಗಿ, ಜಿಲ್ಲಾ ಬಿಜಾಪುರ.
ಸರ್, ಎಷ್ಟು ಎಕರೆ ಜಮೀನಿದೆ ಇದು?
ಇದು 7 ಎಕರೆ ಸರ್.
7 ಎಕರೆ ಜಮೀನಿದೆ ಸರ್.
ಹಾಂ,
ಏನು ಮಾಡಿ ಇದು ಬೆಳೆ ಮಾಡಿದ್ದೀರಾ ಇದು ತೊಗರಿ?
ಇದು Dr.Soil ಬೀಜೋಪಚಾರ ಮಾಡಿದ್ವಿ ಬಿತ್ತೋ ಟೈಮ್ದಾಗ ರೀ. ಇದು Thogari bele 7 ಎಕರೆ ಜಮೀನು ರೀ. ಇದಕ್ಕೆ ನಾವು ಮೊದಲ 2 ವರ್ಷ ಮುಂಚೆ ಕೆಮಿಕಲ್ಸ್ ಯೂಸ್ ಮಾಡಿದ್ದೆವು. ಈಗ 2 ವರ್ಷ ನಂತರ 2 ವರ್ಷ ಆಯಿತು. ಈಗ ಏನದ Dr.Soil ಬಳಸ್ಕೊತೀವಿ ರೀ. ತೊಗರಿ ಬಿತ್ತೋಕ್ಕಿಂತ ಮುಂಚೆ ರೀ Dr.Soil ಬೀಜೋಪಚಾರ ಬಳಸ್ತೀವಿ. ಅದು ಬೆಳೆಸೋ ಪದ್ಧತಿ ಹೆಂಗಪ್ಪ ಅಂದ್ರೆ, ನಾವು ಬೀಜ ಬಿತ್ತೋಕ್ಕಿಂತ ಮುಂಚೆ ಬೀಜೋಪಚಾರ ಮಾಡಿದೆವು. ಯಾವ ಟೈಪ್ ಮಾಡಿದೆವಪ್ಪ ಅಂದ್ರೆ, ನಾವು ಈಗ 1 ಲೀಟ್ರ್ ನೀರು, 1 ಲೀಟ್ರ್ ಬೀಜೋಪಚಾರ ಒಂದು ಬಕೆಟ್ದೊಳಗೆ ಬೀಜ ಒಂದು 10 kg ಬೀಜಕ್ಕೆ 1 ಲೀಟ್ರ್ ಬೀಜೋಪಚಾರ ಮಾಡಿ ಒರೆಸಿ 1 ಗಂಟೆ ಇಟ್ಟು ಬೀಜ ಒಣಗಿದ ನಂತರ ಬಿತ್ತಣಿಗೆ ಮಾಡಿದೆವು ನಾವು. ಇಷ್ಟು ಮಾಡೋದಕ್ಕೆ ಮುಂದೆ ಒಂದು ತಿಂಗಳ ನಂತರ ಮುಂದೆ Dr.Soil ಏನೋ 25 ಲೀಟ್ರ್ can ಬರ್ತಲ್ಲ ರೀ. ಆ ಕ್ಯಾನ್ 2 ಲೀಟ್ರ್ ನೀರಿನೊಳಗೆ ಒಂದು ಅದರೊಳಗೆ 25 ಲೀಟ್ರ್ ಕ್ಯಾನ್ನೊಳಗೆ ಒಂದು 7 ಲೀಟ್ರ್ ತೊಗೊಂಡು ಒಂದು ಬ್ಯಾರಲ್ದೊಳಗೆ 22 ಲೀಟ್ರ್ ನೀರಿನೊಳಗೆ ಬ್ಯಾರಲ್ದಾಗ ಕೂಡಿಸಿ ಅದು 10 ಲೀಟ್ರ್ can ತೊಗೊಂಡು ಕ್ಯಾನ್ನೊಳಗೆ ಅದು ಹಾಕ್ಕೊಂಡು ಸಾಲಿನೊಳಗೆ ಹಸಿ ಇದ್ದ ಟೈಮ್ದಾಗ ಭೂಮಿ ಒಳಗೆ ಮಿಕ್ಸ್ ಮಾಡಿದೆವು ರೀ. ಅದು ಅದರಿಂದ ನಮ್ಗೆ ಮುಂದೆ ಬೆಳೆ ಒಂದು 20 ದಿವಸದಾಗ ರಿಸಲ್ಟ್ ತೋರಿಸ್ತು. ಮುಂದೆ ಅದಕ್ಕೆ ರೋಗನಿಲ್ಲ, ಬೆಳೆ ಡೆವಲಪ್ಮೆಂಟ್ ಜಾಸ್ತಿ ಆಯಿತು. ಮತ್ತು ಮೇಲಾಗಿ ಮುಂದೆ ಗ್ರೀನ್ನೆಸ್ ಜಾಸ್ತಿ ಆಯಿತು. ಮುಂದೆ ಹೂವು ಕೊಂಡಿ ಜಾಸ್ತಿ ಹಿಡಿತು. ಅದಾದ ಮುಂದೆ ನಾವು ಇವೇ ಮ್ಯಾಗ ಸ್ಪ್ರೇ ಯೂಸ್ ಮಾಡಿದೆವು. ಮಾಡೋಕ್ಕಾಗಿ ಮುಂದೆ ಫಲ ಜಾಸ್ತಿ ಆಯಿತು. ಮತ್ತು ಈಗ ತೊಗರಿ ಕೊಯ್ಲಕ್ಕೆ ಬಂದದ. ಇದು ಏನದ ಕಾಳು ಪಿಂಡಾಗ್ಯದ, ಕಾಯಿ ಜಾಸ್ತಿ ಜಾಸ್ತಿ ಆಗ್ಯದ, ಗೊಂಚ ಕಾಯಿ ಆಗ್ಯದ. ಮತ್ತು ಒಂದು ಕಾಯಿ ಒಳಗೆ 4-5 ಕಾಳಾಗ್ಯದ. ಮತ್ತು ಕೆಮಿಕಲ್ಸ್ಗಿಂತ ಇದು ನಮಗೆ ಬೆಟರ್ ಅನ್ಸದ.
ಈಗ ಇಳುವರಿ ಮಾಡೋಕ್ಕಾಗಿ ನೋಡೋಕ್ಕಾಗಿ ಇದೇನದ ಒಂದು ಎಕರೆದಿಂದ ಏನಿಲ್ಲ ಅಂದರೂ 3-4 ಕ್ವಿಂಟಲ್ ಜಾಸ್ತಿ ಆಯ್ತು ಅನಿಸ್ತದೆ ನಮ್ಗೆ. ಈಗ Dr.Soil ಬಳಸೋದ್ರಿಂದ ಈಗ ಇಳುವರಿನೂ ಜಾಸ್ತಿ ಆಗ್ಯದ, ಮೇಲಾಗಿ ಬೆಳೆನೂ ಸದೃಢವಾಗಿ ಬಂದದ. ಒಂದು ಎಕರೆಗೆ ಏನಿಲ್ಲ ಅಂದರೂ 10-12 ಕ್ವಿಂಟಲ್ ಆರಾಮ ಆಗ್ತದೆ. ಈ ಕೆಮಿಕಲ್ಸ್ ಅಷ್ಟು ಆಗ್ತಿಲ್ಲ. ಅದಕ್ಕೆ ಇನ್ನು ಮ್ಯಾಗ ಮುಂದೆ ನಾವು Dr.Soil ಬಳಸ್ಬೇಕಂತ ನಿರ್ಧಾರ ಮಾಡೀವಿ. ಈಗ 2 ವರ್ಷದಿಂದ ನಾವು ಬಳಸಕತ್ತೀವಿ ಮತ್ತು ಮುಂದೂ ನಾವು ಬಳಸ್ತೀವಿ. ನಮ್ಮಂತೆ ಎಲ್ಲರೂ ಬಳಸ್ಬೇಕಂತ ನಾನು ಎಲ್ಲರಲ್ಲಿ ಕೋರಿಕೆ.
ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ.